ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ನಾವು ಪ್ರೆಸೆಂಟಾಗಿ ಇವಾಗ vijayapura Central Bus Stand ಆಗಿದೆ ನೋಡಿ. ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ ಹನ್ನೊಂದು ಹದಿನೈದು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಇಲ್ಲಿ ಫಸ್ಟ್ ಒಂದು ಗಾಡಿ ಕಾಣುತ್ತೆ, ವಿಜಯಪುರ ಸಿಂದಗಿ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದೆ ನೋಡಿ. Vijayapura Sindagi B S Vijayapura second depot ಗಾಡಿಯಿಂದ ಅಪ್ಡೇಟ್ ಆಗ್ತಾ ಗಾಡಿದು ಬಿ ಎಸ್ ತ್ರೀ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ, ವಿಜಯಪುರ ಸಿಂದಗಿ ಗ್ರಾಮಾಂತರ ಸಾರಿಗೆ ನೋಡಿ. ಅದಾಗಿ ಮುಂದೆ ಒಂದಿಷ್ಟು ಗಾಡಿಗಳಿದ್ದಾವೆ, ನೋಡೋಣ. ಫಸ್ಟ್ ನೋಡಿ, ಇಲ್ಲೊಂದಿಷ್ಟು ಗಾಡಿಗಳಿದ್ದಾವೆ. ಇದು ಬಂದ್ಬಿಟ್ಟು ವಿಜಯಪುರ ಸಾರಿ ಕಲಬುರಗಿ ಥರ್ಡ್ ಡಿಪೋ ಗಾಡಿ ಆಪರೇಟ್ ಆಗ್ತಾ ಇರೋದು. ಧಾರವಾಡ ವಿಜಯಪುರ ಕಲಬುರಗಿ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ಧಾರವಾಡ ವಿಜಯಪುರ ಕಲಬುರಗಿ, ಧಾರವಾಡ ಸವದತ್ತಿ ರಾಮದುರ್ಗ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಥರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇರೋದು ಧಾರವಾಡ ಕಲಬುರಗಿ. ಅದಾಗಿಂದ ಈ ಕಡೆ ಕಾಣಿಸ್ತದೆ ವಿಜಯಪುರ ಕಲಬುರಗಿ ಕಾಳಗಿ ಡಿಪೋ ಗಾಡಿ ನೋಡಿ ಇದು. ಇಲ್ಲಿ ಹೋಗ್ತಾ ಇರೋದು ವಿಜಯಪುರ ಕಲಬುರಗಿ ಕಾಳಗಿ, ವಿಜಯಪುರ ಸಿಂದಗಿ ಜೇವರ್ಗಿ ಕಲಬುರಗಿ ಕಾಳಗಿ ಗಾಡಿ ನೋಡಿ, ಕಾಳಗಿ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಮುಗುಳ್ಕೋಡ್ ಔರಾದ್ ಗಾಡಿ ನೋಡಿ ಇಲ್ಲಿರೋದು. ಮುಗುಳ್ಕೋಡ್ ಔರಾದ್, ಮುಗಳಕೋಡ್ ಜಮಖಂಡಿ ವಿಜಯಪುರ ಸಿಂದಗಿ ಅಫ್ಜಲ್ಪುರ ಅಲ್ಮೇಲ ಕಲಬುರಗಿ ಹುಮ್ನಾಬಾದ್ ಬೀದರ್ ಔರಾದ್ ಗಾಡಿ ನೋಡಿ ಕಾಣಿಸ್ತದೆ. ಔರಾ ಡಿಪೋ, ಔರಾದ್ ಮುಗುಳ್ಕೋಡ್. ನೆಕ್ಸ್ಟ್ ಇಲ್ಲಿರೋ ಕಾಣಿಸ್ತದೆ ಅಫ್ಜಲ್ಪುರ ಡಿಪೋಯಿಂದ ವಿಜಯಪುರ ಅಫ್ಜಲ್ಪುರ ನೋಡಿ, ವಿಜಯಪುರ ಅಫ್ಜಲ್ಪುರ ಇಲ್ಲಿ ಕಾಣಿಸ್ತದೆ. ವಿಜಯಪುರ ಮಾಶಾಳ ಕರ್ಜಗಿ ಅಫ್ಜಲ್ಪುರ ನೋಡಿ. ಬೋರ್ಡ್ ಬಂದ್ಬಿಟ್ಟು ಬೇರೆ ಇದೆ, ಎರಡು ಬೋರ್ಡ್ ಹಾಕಿದ್ದಾರೆ. ಒಂದು ವಿಜಯಪುರ ಅಫ್ಜಲ್ಪುರ ಇದೆ, ಸಿಂದಗಿ ಅಲ್ಮೇಲು ಅಫ್ಜಲ್ಪುರ ಈ ಕಡೆ ಇರೋದು. ಬಟ್ ಈ ಕಡೆ ಇರೋದು ಸೊಲ್ಲಾಪುರ ಅಫ್ಜಲ್ಪುರ ಇಲ್ಲಿರೋದು ನೋಡಿ. ಅಕ್ಕಲಕೋಟೆ ಮಾಶಾಳ ಕಜ್ಜರಗಿ ಅಕ್ಕ ಅಫ್ಜಲ್ಪುರ ಅಂತ ಇದೆ. ಬಟ್ ಬೋರ್ಡ್ ಇರೋದು ವಿಜಯಪುರ. ಈ ಪ್ರೆಸೆಂಟಾಗಿ ವಿಜಯಪುರ ಕಲಬುರಗಿನ ಅಫ್ಜಲ್ಪುರನೇ ಓಕೆ ನೋಡಿ. ಅಲ್ಲಿ ಒಂದು ಗಾಡಿ ಬರ್ತದೆ ನೋಡಿ, ಅದು ವಿಜಯಪುರ ಕಲಬುರಗಿ ಗಾಡಿ. ನೆಕ್ಸ್ಟ್ ಅದಾಗಿಂದ ಇಲ್ಲೊಂದಿಷ್ಟು ಗಾಡಿಗಳಿದ್ದಾವೆ, ನೋಡೋಣ ಯಾವ ಅಂತೇಳಿ. ನೋಡಿ, ಔರಾದ್ ಗಾಡಿ ಹೋಗ್ತಾ ಇದೆ. ಔರಾದ್ ಗಾಡಿ ಇನ್ನು ಪಣಜಿ ಸಿಂದಗಿ ಗಾಡಿ ಅಂತಿದೆ ನೋಡಿ ಹಿಂದೆಗಡೆ. ಫಸ್ಟ್ ಇಲ್ಲಿ ನಿಂತಿರೋದು ಪಣಜಿ ವಿಜಯಪುರ ಸಿಂದಗಿ ಗಾಡಿ ನೋಡಿ ಇಲ್ಲಿರೋದು ಬಂದಿರೋದು. ಪಣಜಿ ಪೋಂಡಾ ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ, ಪಣಜಿ ಸಿಂದಗಿ ಗಾಡಿ. ನೆಕ್ಸ್ಟ್ ಅದಾಗಿ ಹಿಂದೆ ಕಾಣಿಸ್ತಾ ಇರೋ ಗಾಡಿ ಕಾಳಗಿ ವಿಜಯಪುರ ಗಾಡಿ, ಕಾಳಗಿ ಡಿಪೋ ಒಂದು ಅಪಡತ್ ಫ್ರೆಂಡ್ಸ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿದ್ದು. ಕಾಳಗಿ ಕಲಬುರಗಿ ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ ವಿಜಯಪುರ ಗಾಡಿ ನೋಡಿ ಇಲ್ಲಿರೋದು. ಕಾಳಗಿ ವಿಜಯಪುರ ಕಾಳಗಿ ಡಿಪೋ ನೋಡಿ. ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಕಲಬುರಗಿ ತರ್ಡ್ ಡಿಪೋ ಗಾಡಿ. ಅದನ್ನು ಕಲಬುರಗಿ ವಿಜಯಪುರ ಗಾಡಿ ನೋಡಿ ಇಲ್ಲಿಂದ ಬರ್ತಾ ಇರೋದು ನೋಡಿ. ನಾನ್ ಸ್ಟಾಪ್ ಗಾಡಿ ಇಲ್ಲಿ ಬರ್ತಾ ಇರೋದು ಕಲಬುರಗಿ ವಿಜಯಪುರ ವಯಾ ಜ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಿ ಎಸ್ ಸಿಕ್ಸ್ ಗಾಡಿ.
ಆಮೇಲೆ ಇಲ್ಲಿ ಮೂರು ಗಾಡಿ ಇದೆ, ಇವು ಯಾವ್ಯಾವ ನೋಡೋಣ ನೋಡಿ. ವಿಜಯಪುರ ಕಲಬುರಗಿ ಆಳಂದ ಗಾಡಿ ನೋಡಿ. ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ಕಲಬುರಗಿ ಆಳಂದ ಗಾಡಿ. ಆಳಂದ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು ಬಿ ಎಸ್ ಫೋರ್ ಗಾಡಿ ಆಳಂದ ಡಿಪೋ. ಅದಾಗಿಂದ ಇಲ್ಲಿ ಕಾಣಿಸೋದು ಬಿ ಎಸ್ ತ್ರೀ ಗಾಡಿ ಒಂದು ವಿಜಯಪುರ ತರ್ಡ್ ಡಿಪೋದಿದೆ. ವಿಜಯಪುರ ಮದಬಾವಿ ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಮದಬಾವಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಜೇವರ್ಗಿ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಮೋಸ್ಟ್ಲಿ ಕಲಬುರಗಿ ವಿಜಯಪುರ ಇರುತ್ತಾ, ಜೇವರ್ಗಿ ಡಿಪೋ ಅದು ಕಲಬುರಗಿ ವಿಜಯಪುರ ಇರಬೇಕು. ಬೋರ್ಡ್ ಇಲ್ಲ, ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಅದಾಗಿ ಹಿಂದೆ ಕಾಣಿಸ್ತಾ ಇರೋದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು ಕಲಬುರಗಿ ವಿಜಯಪುರ ನೋಡಿ, ವಯಾ ಜೇವರ್ಗಿ ಸಿಂದಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಬಿ ಎಸ್ ಸಿಕ್ಸ್ ಗಾಡಿ ಕಲಬುರಗಿ ಫಸ್ಟ್ ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಸಿಂದಗಿ ವಿಜಯಪುರ ಹುಬ್ಳಿ ಗಾಡಿ ಇದೆ ನೋಡಿ ಇಲ್ಲಿ. ಸಿಂದಗಿ ವಿಜಯಪುರ ಹುಬ್ಬಳ್ಳಿ ವಯಾ ದೇವರಹಿಪ್ಪರಗಿ ಗದ್ದನಕೇರಿ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಇಲ್ಲಿ ಕಾಣಿಸ್ತಾ ಇರೋದು ಸಿಂದಗಿ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದ್ಬಿಟ್ಟು ಬಿಜಾಪುರ ಫಸ್ಟ್ ಡಿಪೋ ಇದು ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿರೋ ಗಾಡಿ ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾರೆ. ಥರ ಗಾಡಿ ಬಂದ್ಬಿಟ್ಟು ಬಸವನ ಬಾಗೇವಾಡಿ ವಿಜಯಪುರ ರಾಯಚೂರು ಕರ್ನೂಲ್ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಬಸವನ ಬಾಗೇವಾಡಿ ವಿಜಯಪುರ ರಾಯಚೂರು ಕರ್ನೂಲ್ ವಯಾ ತಾಳಿಕೋಟೆ ಹುಣಸಗಿ ತಿಂತಿನ ಬ್ರಿಡ್ಜ್ ದೇವದುರ್ಗ ರಾಯಚೂರು ಕರ್ನೂಲ್ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಬಸವನ ಬಾಗೇವಾಡಿ ವಿಜಯಪುರ ಕರ್ನೂಲ್ ಗಾಡಿ. ಆಮೇಲೆ ಇಲ್ಲಿ ಹಿಂದೆ ಬರ್ತಾ ಇರೋದು ವಿಜಯಪುರ ಮಡಿಕೇಶ್ವರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಮಡಿಕೇಶ್ವರ ವಯಾ ಮನಗುಳಿ ಬಸವನ ಬಾಗೇವಾಡಿ ಇಪ್ಪರಿ ಇದು ಹೂನಿಪ್ಪರಗಿ ಮಡಿಕೇಶ್ವರ ವಿಜಯಪುರ ಮಡಿಕೇಶ್ವರ ಗಾಡಿ ನೋಡಿ ಬಿ ಎಸ್ ತ್ರೀ ಗಾಡಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಾ ಇರೋದು ಬಾಗಲಕೋಟೆ ವಿಜಯಪುರ ಗಾಡಿಯಲ್ಲಿ ವಾಯುವ್ಯ ಗಾಡಿ ಕಾಣಿಸ್ತದೆ. ಬೀಳಗಿ ಡಿಪೋ ಅಂತ ಪಡ ಕಾಣಿಸ್ತದೆ. ಆಮೇಲೆ ನೋಡಿ ಕಲ್ ವಿಜಯಪುರ ಥರ್ಡ್ ಡಿಪೋ ಗಾಡಿ ಇದು. ವಿಜಯಪುರ ವರ್ತಿ ನೋಡಿ, ವಿಜಯಪುರ ಇಂಡಿ ನಾನ್ ಸ್ಟಾಪ್ ಗಾಡಿ ಇದು. ಒಂದು ಕಡೆ ಬೋರ್ಡ್ ಆ ಥರ ಹಾಕಿದ್ರೆ ಒಂದು ಕಡೆ ವಿಜಯಪುರ ಇಂಡಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬರ್ತಾರೆ ಗಾಡಿ ಬಿಟ್ಟು ವಿಜಯಪುರ ಇಂಡಿ ನೋಡಿ ಅದು ನೋಡಿ ಇದು ಇದು ಕಲಬುರಗಿ ಡಿಪೋ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್ ಗಾಡಿ ಇದು ನೋಡಿ. ಇದನ್ನು ವಿಜಯಪುರ ಇಂಡಿ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಇದನ್ನು ವಿಜಯಪುರ ಇಂಡಿ ಗಾಡಿ ನೋಡಿ. ಎಷ್ಟು ಗಾಡಿ ಬರ್ತಿದ್ದಾವೆ ಇಂಡಿ ಗಾಡಿ, ನಾಲ್ಕು ಗಾಡಿ ಹೋಗ್ತದೆ ಇದು ವಿಜಯಪುರ ಇಂಡಿ ವಿಜಯಪುರ ಇಂಡಿ. ಅದಾಗಿ ಇಲ್ಲಿ ಕಾಣಿಸ್ತಿರೋದು ಬಾಗಲಕೋಟೆ ವಿಜಯಪುರ ಗಾಡಿ ನೋಡಿ. ಗದ್ದಿನಕೆರೆ ಕ್ರಾಸ್ ಬೀಳಗಿ ವಿಜಯಪುರ ಬೀಳಗಿ ಡಿಪೋ ನೋಡಿ ಆಪರೇಟ್ ಆಗ್ತಾರೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಅಫ್ಜಲ್ಪುರ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ. ಅಫ್ಜಲ್ಪುರ ಸಿಂದಗಿ ವಿಜಯಪುರ ಗದ್ದಿನಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ನೋಡಿ. ಅಫ್ಜಲ್ಪುರ ಡಿಪೋ ನೋಡಿ ಬಿ ಎಸ್ ಫೋರ್ ಗಾಡಿ ಇದು ಅಫ್ಜಲ್ಪುರ ಡಿಪೋ. ಅದಾಗೆ ನೆಕ್ಸ್ಟ್ ಇಲ್ಲಿ ಏನು ಮೂವ್ ಆಗ್ತಾ ಇದೆ ನೋಡಿ ಈಗ ಆಲ್ರೆಡಿ ವಿಜಯಪುರ ಹುಬ್ಬಳ್ಳಿ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ಅದು ವಿಜಯಪುರ ಹುಬ್ಬಳ್ಳಿ ಬರ ರೆಡಿ ಆಗ್ತಾರೆ ಗಾಡಿ. ಎಷ್ಟು ನೋಡಿ ಇಲ್ಲಿ ಕಾಣಿಸ್ತಾರೆ ವಿಜಯಪುರ ಹುಬ್ಬಳ್ಳಿ ಗಾಡಿ. ಇದನ್ನು ಹುಬ್ಬಳ್ಳಿ ಡಿಪೋ ಅಂತ ಅಪಡ ಆಯ್ತಾ. ನವಲಗುಂದ ನರಗುಂದ ಗದ್ದಿನಕೆರೆ ಕ್ರಾಸ್ ವಿಜಯಪುರ ಗಾಡಿ ನೋಡಿ. ಹುಬ್ಬಳ್ಳಿ ಡಿಪೋ ಗಾಡಿ ಟಾಟಾ ಗಾಡಿ one six one eight I Max body ಗಾಡಿ ನೋಡಿ ಹುಬ್ಬಳ್ಳಿ ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಇದು ಸೇಮ್ ನೋಡಿ, ಇದು ವಿಜಯಪುರ ಹುಬ್ಬಳ್ಳಿ ಗಾಡಿ ಇದು ಸ್ಟೂಡೆಂಟ್ ಪಾಸ್ not allowed ಅಂತ ಇರುತ್ತೆ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಸವನ ಬಾಗೇವಾಡಿ ಕರ್ನೂಲ್ ಗಾಡಿ ಇದು ಹೋಗ್ತಾರೆ.
ನೆಕ್ಸ್ಟ್ ನೋಡಿ, ಈ ಕಡೆ ಕಾಣಿಸ್ತದೆ ವಿಜಯಪುರ ಕುಷ್ಟಗಿ ಗಂಗಾವತಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ವಿಜಯಪುರ ಕುಷ್ಟಗಿ ಗಂಗಾವತಿ, ವಿಜಯಪುರ ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, ಕನಕಗಿರಿ, ತಾವರಗೆರೆ, ಕನಕಗಿರಿ, ಗಂಗಾವತಿ ಗಾಡಿ ನೋಡಿ. Gangavathi depot B S six ಗಾಡಿ ನೋಡಿ ಇದು. ಇಲ್ಲಿರೋ ಮುಂದೆ ಇರೋದು ಗಾಡಿ. ಆ ಕಡೆ ಬೇರೆ, ಈ ಕಡೆ ಬೇರೆ. ನೋಡಿ ಇಲ್ಲೇ ಗಾಡಿ ಬಾರ್ಸಿ ನವಲಗುಂದ ಗಾಡಿ ನೋಡಿ. ಬಾರ್ಸಿ ನವಲಗುಂದ, ಬಾರ್ಸಿ, ಸೊಲ್ಲಾಪುರ್, ಜಳಕಿ, ವರ್ತಿ, ವಿಜಯಪುರ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ನವಲಗುಂದ ಗಾಡಿ ಗಾಡಿ ಕಾಣಿಸೋದು ಬಿ ಎಸ್ ಸಿಕ್ಸ್ ಗಾಡಿ ಇದು. ಬಾರ್ಸಿ ಹುಬ್ಬಳ್ಳಿ ನವಲಗುಂದ ಗಾಡಿ ಇದು. ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇಚ್ಚಲ್ ಕರಂಜಿ ಮುದ್ದೇಬಿಹಾಳ ಗಾಡಿ. ಇಚ್ಚಲ್ ಕರಂಜಿ ಮುದ್ದೇಬಿಹಾಳ, ಇಚ್ಚಲ್ ಕರಂಜಿ, ಅಥಣಿ, ವಿಜಯಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಗಾಡಿ ಈಗ ಹೋಗ್ತಾ ಇರೋದು. ನೋಡಿ ಎಷ್ಟೊಂದು ಗಾಡಿಗಳು ಆಲ್ಮೋಸ್ಟ್ ಇಲ್ಲಿ ನಿಂತಿರೋ ಗಾಡಿ ಎಲ್ಲ ಹುಬ್ಳಿ ಕಡೆ ಹೋಗೋ ಗಾಡಿಗಳೇ ನಿಂತಿರೋ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿ. ಮತ್ತೆ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂತು ವಿಜಯಪುರ ಬಾಗಲಕೋಟೆ ಗಾಡಿ ಬಿಳಿಗಡಿ ಪಿಂದ ಪಡಾಕತ್ತ. ಕೋಲಾರ, ಬೀಳಗಿ, ಗದನಕೆರೆ ಕ್ರಾಸ್, ಬಾಗಲಕೋಟೆ ನೋಡಿ ವಿಜಯಪುರ ಬಾಗಲಕೋಟೆ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಿಟ್ಟು ಯಲಬುರ್ಗಾ ವಿಜಯಪುರ ಯಲಬುರ್ಗಾ ಗಾಡಿ ನೋಡಿ. ಯಲಬುರ್ಗಾ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ. ವಿಜಯಪುರ ಯಲಬುರ್ಗಾ, ವಿಜಯಪುರ ನಿಡಗುಂದಿ, ಆಲಮಟ್ಟಿ ಪಂಪ್, ಇಳಕಲ್, ಹುನಗುಂದ, ಇಳಕಲ್, ಹನುಮಸಾಗರ, ಗಜೇಂದ್ರಗಡ, ಸಂಕನೂ ಸಂಕನೂರು ಕ್ರಾಸ್, ಯಲಬುರ್ಗಾ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು ಇಲ್ಲಿರೋದು Vijayapura Yelburga, Yelburga depot B S four ಗಾಡಿ ನೋಡಿ. ನೋಡಿ ತಾಳಿಕೋಟೆ ವಿಜಯಪುರ ಗಾಡಿ, ತಾಳಿಕೋಟೆ, ಮನಗುಳಿ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ವಿಜಯಪುರ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ ತಾಳಿಕೋಟೆ ವಿಜಯಪುರ. ಹಾಂ, ಇದನ್ನು ತಾಳಿಕೋಟೆ ಗಾಡಿ ನೋಡಿ. ಎರಡು ತಾಳಿಕೋಟೆ ಗಾಡಿ ಇದೆ. ಒಂದೀಗ ನಾನ್ ಸ್ಟಾಪ್ ಗಾಡಿ ಮುದ್ದೇಬಿಹಾಳ ಗಾಡಿ ನೋಡಿ. ವಿಜಯಪುರ ಮುದ್ದೇಬಿಹಾಳ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ಇದು ಬಂದ್ಬಿಟ್ಟು ಇಚಲ್ ಕರಂಜಿ ಗಾಡಿ ಜಸ್ಟ್ ಈಗ ಬಂದಿದೆ ಗಾಡಿ. ಮುಂದೆ ಹೋಗೋಣ, ಬೋರ್ಡ್ ಏನಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಇಲ್ಲೊಂದು ಎರಡು ಗಾಡಿ ಇದೆ, ಇದನ್ನು ತೊಗೊಂಡ್ರೆ ಆ ಕಡೆ ಹೋಗೋದು ಬರುತ್ತೆ ನೋಡಿ. ಇಲ್ಲಿ ಕಾಣಿಸ್ತದೆ ವಿಜಯಪುರ ಹೊಸಪೇಟೆ ಗಾಡಿ ಇದೆ ನೋಡಿ ಇಲ್ಲಿ. ವಿಜಯಪುರ ಹೊಸಪೇಟೆ, ವಿಜಯಪುರ ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಆಜಾದ್ ಬಿಲ್ಡ್ ಗಾಡಿ, ಹೊಸಪೇಟೆ ಡಿಪೋ, ವಿಜಯಪುರ ಹೊಸಪೇಟೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಕೊಪ್ಪಳ, ವಿಜಯಪುರ ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬಿ ಎಸ್ ಫೋರ್ ಗಾಡಿ ಕೊಪ್ಪಳ ಡಿಪೋ ಬರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಇಚಲ್ ಕರಂಜಿ ಮುದ್ದೇಬಿಹಾಳ, ಇಚಲ್ ಕರಂಜಿ, ಮಿರಾಜ್, ಅಥಣಿ, ತಿಕೋಟ, ವಿಜಯಪುರ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ಮುದ್ದೇಬಿಹಾಳ ಗಾಡಿ ನೋಡಿ. ಮುದ್ದೇಬಿಹಾಳ ಡಿಪೋ ಆಪಡ ಫ್ರೆಂಡ್ಸ್ ಗಾಡಿ ಮುದ್ದೇಬಿಹಾಳ ಇಚಲ್ ಕರಂಜಿ. ಈ ಕಡೆ ಕಾಣಿಸ್ತಾ ಇರೋದು ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ನೋಡಿ ಕಾಣಿಸ್ತಾ ಇರೋದು ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ. ಇಲ್ಲಿ ಕಾಣಿಸೋದು ಸೇಮ್ ನೋಡಿ, ಇಲ್ಲಿ ಕಾಣಿಸೋದು ಸೇಮ್ ಟು ಸೇಮ್ ಎರಡು ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸೋದು ತಾಳಿಕೋಟೆ ವಿಜಯಪುರ ಗಾಡಿ, ತಾಳಿಕೋಟೆ ವಿಜಯಪುರ. ನೆಕ್ಸ್ಟ್ ಇಲ್ಲಿರೋನು ತಾಳಿಕೋಟೆ ವಿಜಯಪುರ ನೋಡಿ. ನೋಡಿ ಎರಡೆರಡು ಮೂರು ಮೂರು ಗಾಡಿ ತಾಳಿಕೋಟೆ ವಿಜಯಪುರ, ತಾಳಿಕೋಟೆ ವಿಜಯಪುರ ಕಾಯಿ ನಿಂತಿರ್ತವೆ ಕೆಲವು ಗಾಡಿಗಳು, ಅಷ್ಟೊಂದು ಗಾಡಿ ಇಲ್ಲಿ.
ನೋಡಿ, ಯಲಬುರ್ಗ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಯಲಬುರ್ಗಾಯಿಂದ ಗಂಗಾವತಿ ಗಾಡಿ ಆಗ್ತದೆ ನೋಡಿ ಪಾಯಿಂಟಿಗೆ. ವಿಜಯಪುರ ಬಾಗಲಕೋಟೆ ಸಿಂಧೂರ ಎಕ್ಸ್ಪ್ರೆಸ್ ಅಂತೇಳಿ ಇವಾಗ ಹಾಕಿರೋದು ನ ಬಿಳಿಗಿ ಡಿಪೋಯಿಂದ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದು ವಿಜಯಪುರ ಬಾಗಲಕೋಟೆ ಗಾಡಿ, ಎಕ್ಸ್ ರಾಜಹಂಸ ಗಾಡಿ. ಇವಾಗ ನಾರ್ಮಲ್ ಗಾಡಿ ಓಡಿಸ್ತಿರೋದು ಎಕ್ಸ್ ರಾಜಹಂಸ ಗಾಡಿ. ಕೋಲಾರ, ಬೀಳಗಿ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ ಗಾಡಿ, ನಾನ್ ಸ್ಟಾಪ್ ಗಾಡಿ. ಬಾಗಲಕೋಟೆ ಡಿಪೋ ಎಕ್ಸ್ ರಾಜಹಂಸ ಗಾಡಿ. ಇಲ್ಲಿರೋದು ರಾಜಹಂಸ ಗಾಡಿನೇ. ಇದು ಬಂದ್ಬಿಟ್ಟು ವಿಜಯಪುರ ಹುಬ್ಳಿ ಓಡ್ತಾ ಇರೋದು ಗಾಡಿ. ವಿಜಯಪುರ ಬಿಟ್ಟು ಡೈರೆಕ್ಟ್ ಹುಬ್ಳಿ ಗಾಡಿ. ವಿಜಯಪುರ ಬಸವನಬಾಗೇವಾಡಿ ಡಿಪೋ ಒಂದು ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ವಿಜಯಪುರ ಹುಬ್ಳಿ ಗಾಡಿ, ರಾಜಹಂಸ ಗಾಡಿ ನೋಡಿ ಇದು. ನೆಕ್ಸ್ಟ್ ಇಲ್ಲಿರೋದು ಹುಬ್ಳಿ ವಿಜಯಪುರ ಗಾಡಿ ಬಾಂಡಿಗೆ ಹಾಕಿದ್ದಾರೆ ಇವಾಗ. ಅದು ಇವಾಗ ಅಥಣಿ ಉಜ್ಜಯಿನಿ ಗಾಡಿ ನೋಡಿ ಬಂತಿರೋದು ಇವಾಗ. ಅಥಣಿ ವಿಜಯಪುರ ಹೊಸಪೇಟೆ ಉಜ್ಜಯಿನಿ ಗಾಡಿ ನೋಡಿ. ಅಥಣಿ ಡಿಪೋ ಅಪಡತ್ತ ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಫ್ರೆಂಡ್ಸ್ ಗಾಡಿ ಇದು. ಅಥಣಿ, ತಿಕೋಟ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ ಪಂಪ್, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು ಗಾಡಿ ನೋಡಿ. ಕೂಡ್ಲಿಗಿ ಕೊಟ್ಟೂರು ಉಜ್ಜಯಿನಿ ಗಾಡಿ, ಅಥಣಿ ಉಜ್ಜಯಿನಿ. ಅಥಣಿ ಡಿಪೋ ಅಪಡತ್ತ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ಇನ್ನೇ ಕಾಣಿಸ್ತಾ ಇದೆ ಅಥಣಿ ವಿಜಯಪುರ ಹೊಸಪೇಟೆ ಉಜ್ಜಯಿನಿ ಗಾಡಿ. ನೋಡಿ, ಎಷ್ಟೊಂದು ಗಾಡಿಗಳಿದಾವೆ ಎಲ್ಲ ಆಲ್ಮೋಸ್ಟ್ ಗಾಡಿ ಹೊಸಪೇಟೆ ಇದರಿಂದನೇ ಮೂವ್ ಆಗೋದು ಗಾಡಿ ನೋಡಿ. ಹೊಸಪೇಟೆ, ಮುದ್ದೇಬಿಹಾಳು, ತಾಳಿಕೋಟೆ ಈ ಕಡೆ ಗಾಡಿಗಳನ್ನೇ ಜಾಸ್ತಿ ಇಲ್ಲಿ ನಿಂತಿರೋದು ಗಾಡಿ. ಪಾಯಿಂಟೇ ಅದೇ ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಬಂದಿರೋದು ಇದನ್ನು ಮುದ್ದೇಬಿಹಾಳು ವಿಜಯಪುರ ಗಾಡಿನೇ ಇದಾದರು. ಧವಳಗಿ, ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ಮನಗುಳಿ, ವಿಜಯಪುರ. ನೋಡಿ, ಇಲ್ಲಿ ಬಂದು ಮತ್ತೆ ಮುಂದೆ ಗಾಡಿ ಬರ್ತಾ ಇರೋದು ತಾಳಿಕೋಟೆ ವಿಜಯಪುರ ಗಾಡಿ ನೋಡಿ. ಇದು ಜಸ್ಟ್ ಈಗ ಬಂದಿರೋದು ಹೂನಿಪ್ರಿಗಿ, ಬಾಗೇವಾಡಿ, ಮನಗುಳಿ, ವಿಜಯಪುರ ತಾಳಿಕೋಟೆ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ಇಲ್ಲಿ ಬರ್ತಾ ಇರೋದು ವಿಜಯಪುರ ಇಂಡಿ ಗಾಡಿ ನೋಡಿ. ಬಿಜಾಪುರ ವಿಜಯಪುರ ಇಂಡಿ ನಾನ್ ಸ್ಟಾಪ್ ಗಾಡಿ, ವಿಜಯಪುರ ಇಂಡಿ ವಯ ವರ್ತಿ ನೋಡಿ, ವಿಜಯಪುರ ತಾಡಿಪ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಸುರ್ಪುರ್ ಗಾಡಿ ನೋಡಿ. ವಿಜಯಪುರ ಸುರ್ಪುರ್, ಬಸವನ ಬಾಗೇವಾಡಿ, ತಾಳಿಕೋಟೆ, ಹುಣಸಗಿ, ದೇವಪುರ ಕ್ರಾಸ್, ಸುರ್ಪುರ್ ಇಲ್ಲಿ ಹೋಗ್ತಾರೆ ಗಾಡಿ. ಹಿಂದೆ ಬೋರ್ಡ್ ಬಿಟ್ಟು ನಾಲ್ವಾರು ವಿಜಯಪುರ ಗಾಡಿ ಇದೆ ಹಿಂದೆ.